Hi friends, welcome or welcome back to our channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please do like, share and subscribe to our channel. ಇವತ್ತು ಶನಿವಾರ, ಭಾನುವಾರದ್ದು ಬ್ಲಾ ಶನಿವಾರದ್ದಾಗಿರುತ್ತೆ ಇದು. ಗಂಗೆ ಪೂಜೆದು ಅದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಇದರಲ್ಲೇ. ಆ್ಯಂಡ್ ನಾನು ಸ್ಯಾರಿ ಎಲ್ಲ ಡ್ರೈಪಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಈ ವರಲಕ್ಷ್ಮಿ ಹಬ್ಬದ್ದು ವ್ಲಾಗೆಲ್ಲ ನೆಕ್ಸ್ಟು ಇದು ಪೂಜೆ ಏನಿದೆಯಲ್ಲ ಇದೆಲ್ಲ ಕಂಪ್ಲೀಟ್ ಆದಮೇಲೆ ವರಲಕ್ಷ್ಮಿ ಹಬ್ಬದ್ದು ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ವ್ಲಾಗ್ ಮಾಡ್ಕೊಂಡಿದ್ದೀನಿ ವರಲಕ್ಷ್ಮಿ ಹಬ್ಬದ್ದು. ಹಾಗಾಗಿ ಇಲ್ಲಿ ನಾವು ನಮ್ಮ ಮನೆಯವ್ರು ಬಂದುಬಿಟ್ಟು ಮಾರ್ಕೆಟ್ಗೆ ಹೋಗಿದ್ದಾರೆ, ಹೂವಿನ ಮಾರ್ಕೆಟ್ಗೆ. ಹೂವು ಮತ್ತು ತರಕಾರಿ ಎಲ್ಲ ಅಡುಗೆಗೆಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಆ್ಯಂಡ್ ಅಷ್ಟರಲ್ಲಿ ನಾನು ವರಲಕ್ಷ್ಮಿ ಹಬ್ಬದೆಲ್ಲ ಎತ್ತಿಟ್ಬಿಟ್ಟು ಇವಾಗ ನಾನು ರೆಡಿಯಾಗಿ ಊರಿಗೆ ಬ್ಯಾಕ್ ಬ್ಯಾಗ್ ಪ್ಯಾಕ್ ಮಾಡ್ತಾ ಮಾಡ್ಕೊತಾ ಇದ್ದೆ. ಹಾಗೆ ನಮ್ಮ ಪಾಪನೂ ರೆಡಿ ಮಾಡಿಬಿಟ್ಟೆ. ಆ್ಯಂಡ್ ಅದಾದಮೇಲೆ ಜಾಸ್ತಿ ಏನು ವಾಯ್ಸ್ ಓವರ್ ಕೊಡಲ್ಲ, ಏಕೆಂದರೆ ನ್ಯಾಚುರಲಾಗೇ ನಿಮಗೆ ಏನು ಆ ಮಂತ್ರಗಳು ಹೇಳ್ತಾ ಇರ್ಬೋದಾಗಿರ್ಬೋದು, ಇದೆಲ್ಲ ನ್ಯಾಚುರಲಾಗೇ ಬರಲಿ ಅಂತ ಹೇಳ್ಬಿಟ್ಟು ನಾನೇನು ವಾಯ್ಸ್ ಓವರ್ ಜಾಸ್ತಿ ಕೊಡಲ್ಲ. ಪೂಜೆ ಆವಾಗೆಲ್ಲ ನಾನು ಅದೇ ಅದೇ ವಿಡಿಯೋನೇ ಹಾಕ್ತೀನಿ, ಓಕೆನಾ? ನೋಡ್ತಾಯಿರಿ. ಇವಾಗ ಬಂದುಬಿಟ್ಟು ನಾವು ಮಧ್ಯಾಹ್ನ ಹೋದ್ವಿ ಊರಿಗೆ. ಆ್ಯಂಡ್ ಇಲ್ಲಿ ಇದು ಬಂದುಬಿಟ್ಟು ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಆವಾಗ ಬಳೆ ಶಾಸ್ತ್ರ ಅಂತ ಹೇಳ್ಬಿಟ್ಟು ಬಳೆ ಇಲ್ಲಿ ಬಳೆಯವ್ರನ್ನ ಕರೆಸಿದ್ವಿ. ಬಳೆಯವ್ರನ್ನ ಕರೆಸಿದ್ರೆ ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡಿಬಿಟ್ಟು ಫಸ್ಟು ಬಳೆ ಹಾಕ್ಸ್ಕೊತಾ ಇದ್ದೀನಿ. ಫಸ್ಟ್ ನಾನೇ ಹಾಕ್ಸ್ಕೊಂಡೆ. ನಾನು ಫುಲ್ಲು ಬ್ಲ್ಯಾಕ್ ಬಳೆ ಹಾಕ್ಸ್ಕೊಂಡೆ. ತುಂಬಾ ನಂಗೆ ತುಂಬಾ ಇಷ್ಟ ಆಯಿತು ಬ್ಲ್ಯಾಕು. ನಾನು ಯಾವತ್ತೂ ಇಷ್ಟೊಂದು ಬ ಬ್ಲ್ಯಾಕ್ ಬಳೆ ಹಾಕ್ಸ್ಕೊಂಡಿರಲಿಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಈ ಸರಿ ಇನ್ನು ಯಾವಾಗಾದರೂ ಆಗಲಿ ಬರೀ ಅವೇ ಹಾಕ್ಕೋಬೇಕು ಅಂತ ಅಂದ್ಕೊಂಡೆ. ನನಗೆ ಅಷ್ಟಿಷ್ಟ ಆದವು ಇವು. ಅಂದರೆ ನಂಗೆ ನಂಗೆ ತುಂಬ ಇಷ್ಟ ಆಯಿತು. ಮಾಮೂಲಿ ಬಳೆಗಿಂತ ಇವು ಇಷ್ಟ ಆಯಿತು. ಇವಾಗ ನಾನು ಹಾಕ್ಸ್ಕೊತಾ ಇದ್ದೀನಿ. ಎರಡು ಡಜನ್ನೇನೋ ಹಾಕ್ಸ್ಕೊಂಡಿರ್ಬೇಕು ಒಂದು ಕೈಗೆ, ಎರಡೋ ಒಂದೋ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಎರಡು ಇರಬೇಕು ಎರಡು ಇರಬೇಕು ಅಂದರೆ ಎರಡೆರಡು ಎಷ್ಟು, ನಾಲ್ಕು ಡಜನ್ ಎರಡು ಡಜನ್ ಎಷ್ಟು ಹಾಕ್ಸ್ಕೊಂಡಿದ್ದೀನಿ. ಇಲ್ಲೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ಶಾಮಿಯಾನವರು ಶಾಮಿಯಾನ ಹಾಕ್ತಾಯಿದ್ರು. ಆ್ಯಂಡ್ ಗಂಗೆ ಪೂಜೆದೆಲ್ಲ ಇದರಲ್ಲೇ ಇನ್ಕ್ಲೂಡ್ ಮಾಡಿರ್ತೀನಿ. ಅಂದರೆ ಸಪ್ರೇಟ್ ಸಪ್ರೇಟಲ್ಲಿ ಇದು ಫುಲ್ಲು ಗಂಗೆ ಪೂಜೆದು ಬಳೆ ಶಾಸ್ತ್ರದ ಬ್ಲಾಗ್ ಆಗಿರುತ್ತೆ. ಇವರು ಬಂದುಬಿಟ್ಟು ನಮ್ಮ ಮೈದಾನ್ ಅಂದರೆ ನಮ್ಮ ಯಜಮಾನ್ರಿದ್ದಾರಲ್ಲ, ಅವ್ರ ತಮ್ಮನ ಹೆಂಡ್ತಿ, ಅಂದರೆ ತಂಗಿ ಆಗಬೇಕು, ಆದರೆ ಹುಡುಗಿ ನನಗಿನ್ನ ದೊಡ್ಡವಳು, ಹಂಗಾಗ್ಬಿಟ್ಟು ಹಂಗೆ ಹೇಳ್ದೆ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲಿ ಬಂದುಬಿಟ್ಟು ನೋಡ್ಬೋದು ಶಾಮಿಯಾನ ಹಾಕ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ, ನಮ್ಮ ತಮ್ಮ ಇವರೆಲ್ಲ ಬಂದಿದ್ದಾರೆ. ಆ್ಯಂಡ್ ಇನ್ನೂ ನೆಂಟರು ಬಂದಿದ್ದರು ಊರುಗಳಿಂದ ಸ್ವಲ್ಪ ಜನ. ಇಲ್ಲಿ ಅಕ್ಕ ತಮ್ಮ ಇಬ್ಬರು ಆಟ ಆಡ್ಕೊತಾ ಇದ್ದಾರೆ, ನೋಡ್ಬೋದಿಲ್ಲ ಅಕ್ಕ ತಮ್ಮ ಇಬ್ಬರು.
ಇವರಿಬ್ಬರು ಚೆನ್ನಾಗಿ ಆಡ್ಕೊತಾರೆ ಇಬ್ಬರೇ ಇದ್ದರೆ. ಇವಾಗ ನನ್ನ ಮಗಳು ಹಾಕಿಸ್ಕೊತಾ ಇದ್ದಾಳೆ ಬಳೆಗಳನ್ನ. ನನ್ನ ಮಗಳಿಗೆ ಫುಲ್ಲು ನಿನ್ನೆ ವರಲಕ್ಷ್ಮಿ ಹಬ್ಬದ ದಿನ ನಾನೇ ಹಾಕಿ ಹಾಕಿದ್ವಲ್ವ ಬಳೆ, ಅವು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ತೆಗ್ಸಿ ಇವಳು ಬ ಪ್ಲಾಸ್ಟಿಕ್ ಹಾಕ್ಬಿಟ್ಟವ್ರು ಅವರು. ನಾವು ಬಳೆ ಮಣ್ಣು ಬಳೆ ಏನು ಅವು ಬರುತ್ತಲ್ಲ ಅದು ಹಾಕ್ರಿ ಅಂತಂದರೆ ಅವ್ಯಾವ ಪ್ಲಾಸ್ಟಿಕ್ ಹಾಕಿದ್ವು ಹಾಕಿದ್ರು. ಆ್ಯಂಡ್ ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಬಳೆ ಕೇಳ್ತಿದ್ದೆ ಚೆನ್ನಾಗವ ಅಂತ. ಇವಾಗ ಬಂದುಬಿಟ್ಟು ನಾವು ಹೊರಟಿದ್ದೀವಿ, ಬೇರೇನೋ ಇನ್ನೂ ತೊಗೊಳ್ಬೇಕು.
ಆಂಟಿ ವಿಡಿಯೋ ಮಾಡ್ತಾರಾ?
ಇವಾಗ ಬಂದ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಗಂಗೆ ಪೂಜೆಗೆ ಹೊರಟಿದ್ದೀವಿ.
ಸೆಲ್ಲೆ ಹಾಕೋಬೇಕು, ಸೆಲ್ ತೆಗೀರಿ. ಅಕಸ್ಮಾತ್ ಇಲ್ಲ ಅಂದ್ರೆ ಇಲ್ಲಿಂದಾನೇ ತಗೊಂಡ್ಬಿಡ್ರಿ.
ಆ್ಯಂಡ್ ನನ್ನ ಸೀರೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಸೀರೆ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅದನ್ನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ, ಓಕೆನಾ, ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಈ ಥರ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಆ್ಯಂಡ್ ಪುರೋಹಿತರೆಲ್ಲ ಹೇಳ್ಕೊಡ್ತಾಯಿದ್ರು ಅವರು, ಈ ಥರ ಮಾಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲೆಲ್ಲ ಗಂಗೆ ಪೂಜೆಗೆ ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಬಟರ್ಫ್ಲೈ ಥರ ಫೀಲ್ ಆಗ್ತಾಯಿತ್ತು, ಫ್ಲೈ ಆಗೋ ಥರ, ಬಟರ್ಫ್ಲೈ ಫ್ಲೈ ಆಗಲ್ವ ಆ ಥರ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಾಯಿತು ಪೂಜೆಗಳು ಮಾತ್ರ. ಅವ್ರ ಪುರೋಹಿತರು ಮಾತ್ರ ಎಷ್ಟು ಚೆನ್ನಾಗಿ ಅರ್ಥ ಆಗೋ ಥರ ಹೇಳಿದ್ರು ಅಂತಂದರೆ ನಿಜ ಹೇಳ್ತೀನಿ, ತುಂಬಾ ಬಿಡಿ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅವರು. ಅಂದರೆ ಸುಮ್ಮನೆ ಪೂಜೆ ಮಾಡಿಸ್ಬಿಟ್ವಿ ಹೋಗ್ಬಿಟ್ರು ಆ ಥರ ಅಲ್ಲದೆ ಎಕ್ಸ್ಪ್ಲೈನ್ ಮಾಡಿದ್ರು, ಇದೇನಕ್ಕೆ ಮಾಡ್ತೀವಿ ಇದೇನಕ್ಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ನಾವು ಅರ್ಥ ಮಾಡ್ಕೊಂಡು ಮಾಡಿದ್ವಿ. ತುಂಬ ಇಷ್ಟ ಆಯಿತು ನನಗೆ. ಫಸ್ಟ್ ಟೈಮ್ ಅಂದ್ಕೊತೀನಿ ನಾನು ಏನು ಈ ಥರ ಎಲ್ಲ ಗಂಗೆ ಪೂಜೆ ಅವಾಗ ನನ್ನ ಮದುವೆ ಆವಾಗ ಮಾಡಿದ್ದು. ಆ್ಯಂಡ್ ಇವಾಗ ಮಾಡ್ತಾಯಿರೋದು ದೇವ್ರ ಮದುವೆಯಲ್ಲಿ. ತುಂಬ ಖುಷಿ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಏನು ಗೊತ್ತಾ, ಎರಡು ಇದು ಏನು ಪೂಜೆ ಮಾಡ್ತೀವಿ ಇದರಿಂದ ನಮ್ಮ ಮನೆಯವ್ರು ಪಾಪ ತುಂಬ ಓಡಾಡಿ ತುಂಬ ಮಾಡಿದ್ದಾರೆ. ಯಾಕೆಂದರೆ ಪಾಪ ಅವರು ಪುರೋಹಿತರನ್ನ ಕೇಳೋದಾಗಿರ್ಬೋದು ಅಥವಾ ಗೊತ್ತಿರೋರು ಯಾರಾದರೂ ಮಾಡಿದರೆ ಅವ್ರನ್ನ ಕೇಳೋದಾಗಿರ್ಬೋದು, ಎಲ್ಲರನ್ನೂ ಕೇಳಿ ವಿಚಾರಿಸ್ಕೊಂಡು ನಾವು ಇದೆಲ್ಲ ಮಾಡಿದ್ದು.
ಮಾಡೋದಕ್ಕಿಂತ ಮುಂಚೆ ಆ ತಾಯಿನೇ ಸರ್ವಶ್ರೇಷ್ಠಳು, ಮತ್ತೆ ಆ ತಾಯಿಲ್ದೆ ಯಾವುದೇ ಕೆಲಸ ಆಗೋದಿಲ್ಲ. ಅದಕ್ಕೋಸ್ಕರ ಆ ತಾಯಿ ಪೂರ್ವಕವಾಗಿಯೇ ಸ್ವಾಮಿಯವ್ರನ್ನ ನಾವು ಕರ್ಕೊಂಡು ಹೋಗ್ತಕ್ಕಂಥದ್ದು. ಎಲ್ಲರೂ ತೊಗೊಳ್ಳಿ, ನೀವು ತಗೊಂಡ್ರೆ ಅರಿಶಿನ ಗುಂಡಿಗೆ ತಗೊಳ್ಳಿ, ಯೆಲ್ಲೋ ಕಲರ್ ಹೂವು ಕೊಡಿ ಅವ್ರಿಗೆ.
ಕೊಡಿ. ಎಲ್ಲರೂ ಗಂಗಾ ಭವಾನಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹೇಳ್ಕೊಡ್ತೀನಿ ಅದೇ ರೀತಿ ಹೇಳಿ. ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಓಂ ನಮೋ ನಮಃ, ಗಂಗಾ ಭವಾನಿ ದೇವತಾ ನಮೋ ನಮಃ. ಆ ತಾಯಿನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಐದು ಕ ಇದೆಯಲ್ಲ ಆ ವಿಗ್ರಹಗಳ ಮೇಲೆ ಹೂವನ್ನು ಹಾಕಿ ನಮಸ್ಕಾರ ಮಾಡ್ತಾರೆ. ಈ ಕಾರ್ಯ ಸುಭಿಕ್ಷವಾಗಿ ನಡೀಲಿ, ಒಳ್ಳೆ ಫಲವನ್ನು ನಮಗೆ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸಿದ್ಧಲಕ್ಷ್ಮೀಂ ಮೋಕ್ಷಲಕ್ಷ್ಮೀಂ ಜಯಲಕ್ಷ್ಮೀಂ ಸರಸ್ವತೀಂ ಶ್ರೀಲಕ್ಷ್ಮೀಂ ವರಲಕ್ಷ್ಮೀ ಚ ಪ್ರಸನ್ನ ಭವ ಸರ್ವದಾಹಂ ಪರಾಂಕುಶೋಪಾಶಮಪೇತಿ ಮುದ್ರಾಂ ಕರೈವ ಹಂತಿಂ ಕಮಲಾಸನಸ್ಥಾಂ ಭಾಲಾಕೋಟಿ ಪ್ರತಿಭಾಂ ಭಜೇಹಂ ತ್ರಿನೇತ್ರಂ ಜಗದೀಶ್ವರೀತಾಂ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಘೈ ಸತತಂ ನಮಃ ನಮಃ ಪ್ರಕೃತೈ ಭದ್ರಾಗೇ ನಿಯತಃ ಪ್ರಣತಸ್ಮತಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗಂಗಾಭವಾನಿ ದೇವತಾಮೂರ್ತಯೇ ನಮೋ ನಮಃ. ಧ್ಯಾನಾವಾಹನಾದಿಪಾದ್ಯಾರ್ಘ್ಯಾಚಮನ್ಯಾನಿ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯ ವಸ್ತ್ರಂ ಸಮರ್ಪಯಾಮಿ. ಯಜ್ಞೋಪವೀತಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಇಮಾಮಿ ಅಕ್ಷತಾನಿ ಸಮರ್ಪಯಾಮಿ. ಯತ ನಾಮಪೂಜಾನಿ ಸಮರ್ಪಯಾಮಿ. ಪೂಜೆ ಮಾಡಿ ಫಸ್ಟು ಇದಕ್ಕೆ ಮಾಡಿ, ಆಮೇಲೆ ಅಲ್ಲಿರ್ತಕ್ಕಂಥ ಬಿಂದಿಗೆಗಳಿಗೆ ಮಾಡಿ. ಓಂ ವನಸ್ವದೇವ ಆದಿಭ್ಯೋ ಗಂಧಾಢ್ಯೋ ಗಂಧೋ ಉತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋ ಓಘ್ಯಂ ಪ್ರತಿಕಲುಷತಾಂ. ಒಂದೊಂದಕ್ಕೆ ಪ್ರತ್ಯೇಕವಾಗಿ ಮಾಡಬೇಕು. ಒಂದೊಂದು ಕಳಶ ಒಂದೊಂದು ಬಿಂದಿಗೆ ಬಂದು ಒಂದೊಂದು ಅಮ್ಮನವ್ರ ಸ್ವರೂಪವಾಗಿರ್ತಾರೆ. ಓಂ ಸಿದ್ಧಲಕ್ಷ್ಮೀ ನಮೋ ನಮಃ, ಮಹಾಲಕ್ಷ್ಮೀ ನಮೋ ನಮಃ, ಪ್ರಕೃತೈ ನಮಃ, ವಿಕೃತೈ ನಮಃ, ಸರ್ವಭೂತಹಿತ ಪ್ರದಾಗ ನಮೋ ನಮಃ, ಪಂಚಮಹಾಲಕ್ಷ್ಮೀ ದೇವತಾ ಮೂರ್ತತೆ ನಮೋ ನಮಃ. ದಿವ್ಯ ಪರಿಮಳಾಃ ಧೂಪಮಾಗ್ರಾಪಗಾಮಿ. ಅಲ್ಲೇ ಒಂದು ಸೈಡಲ್ಲಿ ಚುಚ್ಬಿಡಿ, ಕಾಯಿ ತೊಗೊಳ್ಳಿ, ತಗೊಳ್ಳಿ,
ఇంకా
ಇಕ್ಕಿ ಅರ್ಶಿನ ಮಾಡಿ.
అగ పెట్టింది
ಆ ಪಾ ತಾಯಿನ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಕಾಯನ್ನು ನೋಡಿರಿ. ಅಲ್ಲೇ ನಾವು ಕೊಡ್ತೀರಾ? ಇಲ್ಲ ಇದ್ರ ಮೇಲೆ ಹೊಡಿಬೋದಾ? ಗಟ್ಟಿನೇ ಅಲ್ಲ, ಸಿಮೆಂಟ್ ಅಲ್ವಾ? ಹೊಡೀರಿ ಅಲ್ಲಿ. ಹ್ಞೂ, ತೀರ್ಥ ಅದರಲ್ಲೆಲ್ಲ ಹಾಕ್ಬಿಡಿ ಸ್ವಲ್ಪ.
ಇದಕ್ಕೆಲ್ಲ ಬಿಡು.
ಹಾಂ. ಓಂ ದೇವಸತ್ವಾಃ ಸವಿತ ಪ್ರಸವೀಃ ಅಶ್ವಿನೋ ಬಾಹುಭ್ಯಾಂ ಪೂಷ್ಣಸ್ತಾಭ್ಯಾಂ. ಇಡಿ ಇಡಿ ಇಡಿ, ಎರಡು ಆ ಕಡೆ ತಿರುಗಿಸಿ ಇಡಿ. ಆ ರೀತಿ ಇಡಬಾರ್ದು. ಹಾಂ, ಆ ರೀತಿ ಇಡಿ. ನಾ ಇಟ್ಟು ತೋರಿಸ್ತೀನಿ. ಈ ರೀತಿ ಯಾವತ್ತು ಕಾಯಿ ಇಟ್ಟರು ಇದೇ ರೀತಿ ಇಡಬೇಕು ಜೋಡಿಯಾಗಿ. ಓಂ ದೇವಸತ್ವಾಃ ಸವಿತ ಪ್ರಸವೀಃ ಅಶ್ವಿನೋಃ ಬಾಹುಭ್ಯಾಂ ಊಷ್ಣಸ್ತಾಭ್ಯಾಂ. ದೇವಸತ್ವಾ ಸವಿತ ಪ್ರಸವೀ ಅಶ್ವಿನೋಃ ಬಾಹುಭ್ಯಾಂ ಉಷ್ಣಸ್ತಾಭ್ಯಾಂ. ಪ್ರಾಣಾಯ ಸ್ವಾಹಂ, ವ್ಯಾನಾಯ ಸ್ವಾಹಂ, ಸೌನಾಯ ಸ್ವಾಹಂ, ಬ್ರಹ್ಮಣೇ ಸ್ವಾಹ. ಗಂಗಾಭವಾನಿ ದೇವತಾಮೂರ್ತತೆ ನಮೋ ನಮಃ. ನಾರೀಕೇಲವರ ನೈವೇದ್ಯಂ ನಿವೇದಾಗಾಮೀಃ. ಅದ ಉತ್ತರ ನಿರಾಜನ ಜ್ಯೋತಿ ಸಂಧರುಷಘಮೀಹಿ.
ಬೇರೆ ಏನಾ ಯಾವ್ದೇನು?
హలో, ఇరవై ఆరు లీటర్లు.
ಫಸ್ಟು ಈ ಕಡೆ ಮಾಡಿ, ಆಮೇಲೆ ಐದಕ್ಕೂ ಸಪ್ರೇಟ್ ಸಪ್ರೇಟಾಗಿ ಆರತಿ ಮಾಡಿ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸ್ರಜಾಂ ಚಂದ್ರಾಂ ಹಿರಣ್ಮಹೀಂ ಲಕ್ಷ್ಮೀಂ ಧ್ಯಾತವೇಧೋ ಮಹಾವಹ ತಾಂ ಮಹಾವ ಅಜಾತವೇಧೋ ಲಕ್ಷ್ಮೀಂ ಮಾವಗಾಮಿನೀ ಯಾಂ ಹಿರಣ್ಮಯೀಂ ಮಾನವೀಂ ಕಾಲಚಂಡಿಕಾಧಿ ನಮೋ ನಮಃ. ಮಹಾಮಂಗಳಕರ್ಪೂರ ನೀರಾಜಂ ಪೂಜನಂ ಸಮರ್ಪಯಾಮಿ. ಆಚಮನ ವೇಳಾದಿತ್ರ ಪುಷ್ಪಾಂಜಲಿಂ ಶಾಂಭಾವನೆ ಕರೋಮಿ. ಗಂಗಾ ಭವಾನಿ ದೇವತಾ ವಾರ್ತಾ
వయసైన వాళ్ళకి నిదానంగా ఎత్తండి, నిదానంగా ఎత్తండి.
అమ్మాయితో పట్టుకోమానా
అమ్మి నీకమ్మే ఉండే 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 ఊరికే
నీళ్ళు జాస్తి ఉండవే నీళ్ళు ఇట్లా అయితుంది.
ఉండి అట్లా పెట్టు,
ಅಲ್ಲ,
కమ్మే.
నత్తి మీద పెట్టు అట్లా.
ವೇಟ್ ಜಾಸ್ತಿ ಇರುತ್ತಲ್ಲ.
ఒక క్షణం ఒక క్షణము
ಅಲ್ಲ, ಒಂದ್ ಎರಡ್ ನಿಮಿಷ ಅಷ್ಟೇ. ಈಗ ಒಂಚೂರು ಬಂದಿಷ್ಟ ಅಷ್ಟು ಹಂಗಾಸಿಂದ ಅಲ್ಲಿ ಬಂದ್ರೆ ಅಲ್ಲಿ
అదే అదే అదే, ಹೌದೌದು.
బిరీనా అట్లా.
ನಿಧಾನ
కాలేదు వెంకటేశ్వర.
ನಿಧಾನ.
ఉండు ఉండు, ఎత్తుతాడు, ఉండు, ఎత్తుతాడు.
ನಿಧಾನ.
ಸ್ವಲ್ಪ ಸೈಡ್.
ఉండు.
ಹಾ, ಈಗೆಲ್ಲ ತಗೊಂಡಿದ್ದೀರಲ್ಲ, ಹೀಗೆ ತಗೊಂಡು ಅಲ್ಲಿ ನಡೀರಿ.
రండి రండి.
ದೇವರಿಗೆ
నువ్వు అట్లా కిందకి దిక్కు పద అట్లా.
ಇಲ್ಲಿ ಅಲ್ಲಿ ಆಟ ಬಂದ್ರೆ
అదే.
ಕಳಸ ಮುಂದೆ ಇರಿ ಇರಿ ನಿಮಿಷ, ಕಳಸ ಮುಂದೆ ಹೋಗ್ಬೇಕು. ನೀವು ಅದನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ರೆ
ఈడ
అవి ఎట్లా ఎత్తుకోండి. అట్లరా అట్లరా అప్పయ్య, అట్లరా అట్లరా వాకలు దాకా సరిగ్గా రాండి. రామ్ కలిసి రామ ముందర.
ಆ ಚೇರ್ ತೆಗೆದ್ಬಿಡಿ, ಆ ನಾರ್ ತೆಗೀರಿ.
ఆడే నిలుచుకోండి, ఆడే నిలుచుకోండి. నువ్వు ఇదా నిలుచుకోమ్మా, వాళ్ళందరూ వెనక్కి నిలుచుకోలే. నిలుచుకోండి, అది రండి అమ్మా, నిలుచుకోండి. రాను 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 కాదు, ఆటోలో రాని.
కాదు, ఆటోలో కూకున్నాక అట్లే అవి ఎత్తుకోండి. అవి అట్లా జట్లా పట్టుకున్నా.
ఫోటో ఫోటో తీస్తా ఉండే. నువ్వు నువ్వు నిలుచుకోమ్మా.
ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಾಳೆ ಇದಕ್ಕೆ ಕಂಟಿನ್ಯೂಷನ್ ವ್ಲಾಗ್.